ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ತಾಲೂಕಿನಲ್ಲಿ ಗಾಂಜಾ ವ್ಯಸನ ಹೆಚ್ಚಾಗುತ್ತಿದ್ದು, ಇದನ್ನು ನಿಯಂತ್ರಣ ಮಾಡುವಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ ಎಂದು ಭಾರತೀಯ ಜನತಾ ಪಕ್ಷದಿಂದ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹರತಾಳು ಹಾಲಪ್ಪ, ನಿಕಟಪೂರ್ವ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಸೇರಿದಂತೆ ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು. ಸಾಗರ ತಾಲೂಕು ಆಡಳಿತದಿಂದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಕುರಿತು ಪತ್ರಕರ್ತ ಬಿಡಿ ರವಿಕುಮಾರ್ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಸಾಗರ ಗಂಗಾಮತ ಸಮಾಜದ ಅಧ್ಯಕ್ಷ ಶಿವಾನಂದ ಆರ್, ಗ್ರಾಮಾಂತರ ಅಧ್ಯಕ್ಷ ರವಿಕುಮಾರ್, ಗಂಗಾಮತ ಸಮಾಜದ ತಾಲೂಕಿನ ವಿವಿಧ ಭಾಗದ ಮುಖಂಡರು ಭಾಗವಹಿಸಿದ್ದರು. ಪ್ರತಿಭಟನೆ ವೇಳೆ ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ಬಗ್ಗೆ ಆರೋಪ ಮಾಡಿರುವ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿಕೆಯ ಬಗ್ಗೆ ಕಾಂಗ್ರೆಸ್ ಪಕ್ಷದ ಸಾಗರ ತಾಲೂಕು ಹಾಗೂ ನಗರ ಘಟಕದ ಪದಾಧಿಕಾರಿಗಳಿಂದ ತೀವ್ರ ಖಂಡಿಸಿ ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ನಗರ ಘಟಕದ ಅಧ್ಯಕ್ಷ ಸುರೇಶ್ ಬಾಬು, ಮಾಜಿ ನಗರಸಭಾ ಸದಸ್ಯ ಗಣಪತಿ ಮಂಡಗಳಲೆ, ಗಿರೀಶ್ ಕೋವಿ, ದಿನೇಶ್, ಕನ್ನಪ್ಪ ಬೆಳವರಿಗೆ ಸೇರಿದಂತೆ ಪ್ರಮುಖರಿದ್ದರು.
ಮಹಿಳೆಯರನ್ನು ವಿವಸ್ತ್ರಗೊಳಿಸಿ ಅವಮಾನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರ ಮೇಲೆ ದೌರ್ಜನ್ಯ.
ಹಳ್ಳಿಗಾಡಿನಲ್ಲಿ ಸಮರ್ಪಕವಾಗಿ ವಿದ್ಯುತ್ತನ್ನು ಕೊಡ್ತಾ ಇಲ್ಲ. ಹಿಂದೊಮ್ಮೆ ನಾನು, ಮಲ್ಲಿಕಾರ್ಜುನ್ ಹಕ್ರೆ ಅವರು, ರಾಘವೇಂದ್ರ ಅವರೆಲ್ಲ ಒಂದು ಮೀಟಿಂಗ್ ಅಲ್ಲಿ, ರಾಜ್ಯ ಮಟ್ಟದ ಮೀಟಿಂಗ್, ಎಸ್ಕಾಂ ಇಲಾಖೆಯವರು ಹೇಳಿದ್ರು, ಕೆಪಿಸಿ ಹೇಳಿದ್ರು, ಈ ರಾಜ್ಯದಲ್ಲಿ ಹಗಲು ಹೊತ್ತಿನಲ್ಲಿ ಎಷ್ಟು ಬೇಕಾದರೂ ನಮ್ಮ ಹತ್ರ ವಿದ್ಯುತ್ ಇದೆ, ರಾತ್ರಿ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಈಗ ಹಗಲೊತ್ತು ಎಷ್ಟು ಬೇಕಾದ್ರೂ ಇದೆ, ಅದು ಇಟ್ಕೊಳ್ಳೋಕೆ ಜಾಗ ಇಲ್ಲ, ಇಟ್ಕೊಳ್ಳೋ ವ್ಯವಸ್ಥೆ ಇಲ್ಲ ಈ ದೇಶದಾಗ ಇನ್ನೂ ಅಂತ ಹೇಳಿದ್ರು. ಹಾಗಾದ್ರೆ ಹಗಲೊತ್ತು ರೈತರಿಗೆ ಕೊಡ್ಲಿಕ್ಕೆ ಏನ್ ತೊಂದರೆ ಆಗಿದೆ? ಹಕ್ರೆ ಅವರೇ, ಪಂಪ್ ಸ್ಟೋರೇಜ್ ಯೋಜನೆ, ಜಗದೀಶ್ ಅವರು ಇದ್ರು, ವಿದ್ಯುತ್ ಇದೆ ಅಂತ ಹೇಳಿದ್ದಾರೆ ನಿಮಗೆ, PPT ಮಾಡಿ ತೋರಿಸಿದ್ರು, ಯಾಕೆ ಕೊಡ್ತಾ ಇಲ್ಲ? ಅಸಮರ್ಪಕ ವಿದ್ಯುತ್ ಹೊಸನಗರ ಸಾಗರದಲ್ಲಿ ಮಾತ್ರ ಇದೆ, ಸೊರಬದಿಂದ ಬಂದ್ರೆ ಅಲ್ಲಿದೆ, ಇಲ್ಲಿ ಯಾಕೆ ಇಲ್ಲ? ಇಲ್ಲಿಯ ಶಾಸಕರು ಏನ್ ಮಾಡ್ತಿದ್ದಾರೆ? ಏನೇನು ಏನೇನು ಉದ್ದುದ್ದ ಭಾಷಣ ಮಾಡ್ತಾರೆ, ಪಂಪ್ ಸ್ಟೋರೇಜ್ ನಂಗೆ ಬೇಕೇ ಬೇಕು, ಪಂಪಿಗೆ ಪಂಪಿಗೆ ಅಂತಾರೆ, ಉತ್ತರ ಇಲ್ಲ. ಅದಕ್ಕಾಗಿ ಈ ಪ್ರತಿಭಟನೆ.
ಇನ್ಸೂರೆನ್ಸ್ ಅಮೌಂಟ್ ಹಣ ಬಂದಿಲ್ಲ ರೈತರಿಗೆ. ಯಾಕೆ ಬಂದಿಲ್ಲ? ರೈನ್ ಗೇಜ್ ಮಿಷನ್ ಕೆಟ್ಟ ಹೋಗಿದ್ದಾವೆ, ಒಂದು ಕೆಲಸನೇ ಮಾಡಿಲ್ಲ, ಅದಕ್ಕಾಗಿ ಹಣ ಕೊಟ್ಟಿಲ್ಲ ಅಂತ ಕಂಪನಿಯವರು ಹೇಳಿದ್ರು. ದೊಡ್ಡ ಗಲಾಟೆ ಆಯ್ತು. ಹಕ್ರೆ ಮಲ್ಲಿಕಾರ್ಜುನ್ ಇದ್ರು, MP meeting ಮಾಡಿದ್ರು. ಯಾಕೆ ರೈನ್ ಗೇಜಿಂಗ್ ಮಿಷನ್ ಕೆಟ್ಟೋಗಿದಾವೆ? 3 ವರ್ಷದಿಂದ ಶಾಸಕರಿಗೆ ಗಮನಕ್ಕೆ ಯಾಕೆ ಬರಲಿಲ್ಲ? ಯಾಕೆ ಕೆಡಿಪಿ ಸಭೆ ಮಾಡ್ಲಿಲ್ವ ನೀವು? ಪ್ರತಿ ತಿಂಗಳಿಗೊಮ್ಮೆ ಕೆಡಿಪಿ ನಡೀತದೆ, ಪ್ರತಿ 3 ತಿಂಗಳಿಗೊಮ್ಮೆ ಶಾಸಕರ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೀತದೆ, 3 ತಿಂಗಳಿಗೊಮ್ಮೆ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೀತದೆ. ಅಲ್ಲಿ ಎರಡನೇ ವಿಷಯ ಮಳೆ ಗೇಜಿಂಗ್, ರೈನ್ ಗೇಜಿಂಗ್ ಮಿಷನ್. ಒಂದು ನಾನು ಹಕ್ರೆ ಮಲ್ಲಿಕಾರ್ಜುನ ಅವರೆಲ್ಲ ಮತ್ತು ಚನ್ನಿ ಅವರು ಕೆಡಿಪಿ ಮೀಟಿಂಗ್ ಅಲ್ಲಿ ಭಾಗವಹಿಸಿದ್ದೀವಿ. ಇವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ ನೀವು ವಿರೋಧ ಪಕ್ಷ, ನಾನು ಆಡಳಿತ ಪಕ್ಷ ಶಾಸಕ. ನಾನು ಚನ್ನಿಯವರು ಒಂದೇ ಪಕ್ಷದಲ್ಲಿ ಗೆದ್ದು ಬೇರೆ ಬೇರೆ ಪಕ್ಷ ಆಗಿದ್ವಿ.
ಈ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿನ ಈಗ ನಮ್ಮ BD ರವಿಯವರು ಸವಿಸ್ತಾರವಾಗಿ ಹೇಳಿದ್ರು. ಆದರೆ ನಿಜನ ಹೇಳೋದ್ರಿಂದ ಏನು ಅಪಾಯ ಅನ್ನೋದನ್ನು ಕ್ಲೀನಾಗಿ ತಿಳಿಸಿದ್ದಾರೆ. ಆದರೆ ಅಂಬಿಗರ ಚೌಡಯ್ಯನವರು ಹಿಂದೆ ನಮ್ಮ ಬಸವಣ್ಣವರ ಕಾಲದಲ್ಲಿ ಸಮಕಾಲೀನರಾಗಿದ್ದರು. ಅವ್ರಿಗೆ ನಿಜಶರಣ ಅಂಬಿಗರ ಚೌಡಯ್ಯ ಅಂತಲೇ ಬಿರುದನ್ನು ನಮ್ಮ ಬಸವಣ್ಣವ್ರು ಕೊಟ್ಟಿದ್ರು. ಆದರೆ ನಿಜ ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ ಅನ್ನೋದು ತಿಳಿಸಿದ್ದಾರೆ. ನಿಜ ಹೇಳೋದ್ರಿಂದನೇ ಸ್ವಲ್ಪ ಒರಟು ಈ ಭಾಷೆಯಲ್ಲಿ, ಒರಟು ಪದ್ಯದಲ್ಲಿ ಹೇಳ್ತಾ ಇದ್ರು. ಅದು ಆ್ಯಕ್ಚುಲಿ ಸತ್ಯ ಇತ್ತು. ಆದರೆ ಈಗ ಹೊರಗಡೆ ಮಾತಾಡ್ತಾರೆ, ಅದು ಅಷ್ಟು ಪಬ್ಲಿಸಿಟಿ ಇರಲ್ಲ ಅಷ್ಟೇ. ಮೊದಲನೇದಾಗಿ ನಮ್ಮ ಈ ರೀತಿ ಸಮಾಜಗಳು, ಸಣ್ಣ ಸಮಾಜಗಳು ಯಾಕೆ ಹಿಂದುಳಿತಾ ಬರ್ತವೆ ಅಂದರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ತುಂಬ ಎದ್ದು ಕಾಣುತ್ತೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಿಂದ ಇದ್ದರೆ ಮಾತ್ರ ಈ ಸಮಾಜನ ಗುರುತಿಸ್ತಾರೆ. ಉದಾಹರಣೆ ಆನಂದ್ ಬಾಳೆಕೊಪ್ಪದವರು ಹೇಳಿದ್ರು ಈಗ ನಮ್ಮ ಒಂದು ಬ್ಯಾನರ್ ಹಾಕೋದ್ರ ಬಗ್ಗೆ. ತಾಲೂಕು ಆಡಳಿತ ಅದನ್ನು ಮುಂಜಾಗ್ರತಾ ಕ್ರಮವಾಗಿ ಹಾಕಬೇಕಿತ್ತು. ಅವ್ರು ಬ್ಯಾನರ್ ಪ್ರಿಂಟಿಂಗಿಗೆ ಕೊಟ್ಟಿದ್ದಾರೆ, ಹಾಕಿಲ್ಲ ಅಂದರೂ ಇರಲಿ, ಎಲ್ಲೋ ಒಂದು ಲೋಪ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ಕೊಳ್ರಿ ಅಂತ ಹೇಳ್ತಾ ನಿಮಗೆ ಇದೊಂದು ಎಚ್ಚರಿಕೆ ಹೇಳ್ದಂಗೆ ನಮ್ಮ ಸಮಾಜದ ವತಿಯಿಂದ ನಾವು ಒಂದು ಮನವಿನೇ ಕೇಳ್ತಾ ಇದ್ದೀವಿ. ಎಚ್ಚರಿಕೆಯಿಂದ ಮನವಿ ನೋಡೋಣ, ನೀವು ಬೇರೆ ಸಮಾಜದವ್ರಿಗೆ ಕೊಡುವಂಥ ಒಂದು ಗೌರವವನ್ನೇ ನಮ್ಮ ಸಮಾಜಕ್ಕೂ ಕೊಡಿ ಅಂತೇಳಿ ನಮ್ಮ ಸಮಾಜದ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವುಗಳು ಬಂದು ಒಳ್ಳೆ ರೀತಿಯಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಸಮಾಜ ಬಂಧುಗಳೇ ಹಾಗೂ ಇತರೆ ಸಮಾಜದ ಎಲ್ಲ ಆತ್ಮೀಯ ಸಹಬಂಧುಗಳೇ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ, ಸಾಗರ ಮತ್ತು ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನು ಆಚರಿಸುವಂಥದ್ದು ಸಂತೋಷದಾಯಕವಾಗಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ನಮಗೆಲ್ಲ ಗೊತ್ತಿದೆ, ಅಂಬಿಗರ ಚೌಡಯ್ಯ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸು ಪುಳಕ ಆಗ್ತದೆ. ಯಾರೀತ ಅಂಬಿಗರ ಚೌಡಯ್ಯ? ನಾವು ಅಂತಹ ಈ ಸಮಾಜದಲ್ಲಿ ಹುಟ್ಟಿದ್ದೀವಿ ಹೇಳಿದರೆ ನಾವೇ ಸರ್ವಶ್ರೇಷ್ಠರು ಅಂತ ಹೇಳ್ತೀವಿ. ಈಗಾಗಲೇ ಆನಂದ್ ಬಾಳೆಕೊಪ್ಪನವರು ಹೇಳಿರುವ ಹಾಗೆ ನೇರವಾದಂಥ ನಿಷ್ಠೂರವಾದ ನುಡಿಯೊಂದಿಗೆ ತನ್ನದೇ ಆದಂಥ ಅಸ್ತಿತ್ವವನ್ನು ಗುರುತಿಸಿಕೊಂಡಂಥವರು ಅಂಬಿಗರ ಚೌಡಯ್ಯನವರು. ಅಂಬಿಗರ ಚೌಡಯ್ಯನವರು 12ನೇ ಶತಮಾನದ ಆಧುನಿಕ ಹರಿಕಾರ, ಕ್ರಾಂತಿಕಾರ, ವೈಜ್ಞಾನಿಕವಾಗಿ ವೈಚಾರಿಕವಾಗಿ ತನ್ನ ತತ್ವಗಳನ್ನು 12ನೇ ಶತಮಾನದಲ್ಲಿ ಪ್ರತಿಪಾದಿಸಿದ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಶಿವಶರಣರಲ್ಲಿ ಅದು ಅಂಬಿಗರ ಚೌಡಯ್ಯ ಅನ್ನುವಂಥದ್ದನ್ನು ನಾವು ಜ್ಞಾಪಕದಲ್ಲಿಟ್ಕೋಬೇಕಾಗ್ತದೆ. ಇಂಥ ಅಂಬಿಗರ ಚೌಡಯ್ಯನವರು ಯಾವುದೋ ಒಂದು ಸಮಾಜದ ಆಸ್ತಿ ಅಲ್ಲ. ಅಂಬಿಗರ ಚೌಡಯ್ಯ ಗಂಗಾಮತ ಸಮಾಜದ ಆಸ್ತಿಯೇ ಅಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಹೇಳಿದರೆ, ಅಂಬಿಗರ ಚೌಡಯ್ಯ ಇವತ್ತು ಇಡೀ ದೇಶದ ಆಸ್ತಿ, ಇಡೀ ವಿಶ್ವದ ಆಸ್ತಿಯಾಗಿದ್ದಾರೆ. ಆದರೆ ಇಂಥ ಸಮಾಜಕ್ಕೆ ಪೂರ್ವವಾಗಿ ಈ ಸಮಾಜದ ಗುರುಗಳು ಇಲ್ಲ ಎನ್ನುವಂತಹ ಒಂದಿಷ್ಟು ವದಂತಿಗಳನ್ನು 12ನೇ ಶತಮಾನದಲ್ಲಿ ಆಗಿನ ಕಾಲದವರು ತಿಳಿಸಿದರು. ಆಗ ತನ್ನದೇ ಆದಂಥ ಸಾವಿರಾರು ವಚನಗಳಲ್ಲಿ ನೇರವಾಗಿ ನುಡಿದಂಥ ಅಂಬಿಗರ ಚೌಡಯ್ಯ ಹೇಳ್ತಾರೆ, ನನ್ನ ಕುಲಕ್ಕೆ ಗುರು ಇಲ್ಲ ಗುರು ಇಲ್ಲ ಎನ್ನುತ್ತೀರಲ್ಲ, ಈ ಗಂಗಾಮಾತಾ ಸಮಾಜಕ್ಕೆ ಗುರು ಇಲ್ಲ ಗುರು ಇಲ್ಲ ಎನ್ನುವಂಥ ಮೂಢರೇ ಮೂರ್ಖರೇ, ನೀವು ತಿಳಿದುಕೊಳ್ಳಿ, ಮಹಾಭಾರತ ಬರೆದ ವ್ಯಾಸ ಯಾರು, ಕೌಂಡಿನ್ಯ ಯಾರು, ಈ ಥರದ ಹಲವಾರು ವ್ಯಕ್ತಿಗಳು, ಭೀಷ್ಮ ಯಾರು, ಈ ಥರದ ವ್ಯಕ್ತಿಗಳು ನನ್ನ ಸಮಾಜದವರು, ಗಂಗಾಮತ ಸಮಾಜದವನು, ಆ ಸಮಾಜದಲ್ಲಿ ಹುಟ್ಟಿದವನು ನಾನು. ಹಾಗಾಗಿ ಮೂಲ ಗುರುಗಳು ಎಲ್ಲ ಗುರುಗಳಿಗಿಂತಲೂ ಶ್ರೇಷ್ಠವಾಗಿರುವವರು ಯಾರು ಇದ್ದರೆ ಅದು ಗಂಗಾ.
ಹೆಚ್ಚು ತರಾಟೆ ತಗೊಂಡು ಸಾಗರಕ್ಕೆ ಬರುವಂಥ ಪ್ರವಾಸಿಗರ ಹೊರಗಡೆಯಿಂದ ಬರ್ತಾರೆ, ಹೊರಗಡೆ ಬೇರೆ ಬೇರೆ ಸಿಟಿಗಳಿಂದ ಬರ್ತಾರೆ. ಆ ಪ್ರವಾಸಿಗರಿಗೆ ಎಲ್ಲೂ ಇದಾಗಬಾರ್ದು ಅಂತೇಳಿ ಆ ರೀತಿಯ ಸ್ವಚ್ಛತೆಯನ್ನು ಸಾಗರೋಪಾದಿಯಲ್ಲಿ ಅಧಿಕಾರಿಗಳಿಗೆ ತರಾಟೆ ತಗೊಂಡು ಇವತ್ತು ನಮ್ಮ ನಾಯಕರಾದ ಗೋಪಾಲಕೃಷ್ಣ ಅವರು ಮಾಡಿಸ್ತಾ ಇದ್ದಾರೆ. ಅದರ ಅಭಿವೃದ್ಧಿ ಸಹಿಸಲಾರದೆ ಹಾಲಪ್ಪನವರು ಪ್ರತಿಭಟನೆಯಲ್ಲಿ ಚೀರಾಡ್ತಾ ಮಾತಾಡಿದ್ದು ನಾವು ಗಮನಿಸಿ ವಿಡಿಯೋದ ಮೂಲಕ. ನಾವೆಲ್ಲ ಸಭೆಗೆ ಹೋಗಲಿಲ್ಲ, ವಿಡಿಯೋ ವಾಟ್ಸಪ್ಪು ಇತ್ಯಾದಿ ನೋಡಿದಾಗ ಚೀರಾಡಿ ಮಾತಾಡೋದು ಮನಗಾಣುತ್ತೆ. ಮಾತು ಮಾತಿಗೂ ಹಕ್ರೆ ಮಲ್ಲಿಕಾರ್ಜುನ ಹಕ್ರೆ ಮಲ್ಲಿಕಾರ್ಜುನ ಅಂತ ಹೇಳ್ತಾ ಇದ್ರು. ಅದು ಯಾಕಾಗಿ ಹೇಳ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಅದಕ್ಕೆ ನಮ್ಮ ಶಾಸಕರು ಮಾಡುವಂಥ ಅಭಿವೃದ್ಧಿ ಕಾರ್ಯ ಅವ್ರಿಗೆ ಸಹಿಸ್ಲಿಕ್ಕೆ ಆಗ್ತಿಲ್ಲ. ಹೊಟ್ಟೆ ಉರಿ ಶುರುವಾಗಿದೆ. ಏನಪ್ಪ ಹಿಂಗಾಗ್ಬಿಡ್ತು, ನಾನು ಸಾಗರದಲ್ಲಿ ಈ ಪದ ತಮ್ಮ ಇರುವಿಕೆ ಕಳೆದೋಗ್ಬಿಟ್ರೆ ಕಷ್ಟ ಅಲ್ಲ ಅಂತ ಇರುವಿಕೆಗಾಗಿ ತಾವು ಆ ಥರ ಚೀರಾಟದ ಮಾತನ್ನು ಆಡಿದ್ದಾರೆ ಮಾನ್ಯ ಹಾಲಪ್ಪನವರು. ಆಮೇಲೆ ಜಾತ್ರೆ, ಮಾರಿಕಾಂಬ ಜಾತ್ರೆಗೆ ನಾನು ಕೈ ಹಾಕಿಲ್ಲ ಅನ್ನೋ ಪ್ರಸ್ತಾಪನೂ ಕೂಡ ಅಲ್ಲಿ ಮಾತಾಡಿದ್ದಾರೆ. ಮಾರಿಕಾಂಬ ಜಾತ್ರೆ ಕೈ ಹಾಕಿಲ್ಲ ಅನ್ನೋದಕ್ಕೆ ಉದಾಹರಣೆ ಕೊಡ್ತೀನಿ ತಮಗೆ. ಕಳೆದ ಸರಿ ಇದೇ ಅಮ್ಯೂಸ್ಮೆಂಟ್ ಏನು ಜಾತ್ರೆ ನಡೀತಿದೆ, ಸುಮಾರು 56 ಲಕ್ಷಕ್ಕೆ ಅಲ್ಲ 62 ಲಕ್ಷಕ್ಕೆ ಫಸ್ಟು ಹರಾಜಾಗ್ತಿದೆ ಸಂಜೆ ಟೆಂಡ್ರಲ್ಲಿ. ಅದನ್ನ ತಮ್ಮ ಶಿಷ್ಯರಿಗೆ ಕೊಡಿಸ್ಲಿಕ್ಕೆ 54 ಲಕ್ಷಕ್ಕೆ ಇದೇ ಹಾಲಪ್ಪನವರು ಸುಮಾರು 8 ಲಕ್ಷ ಕಡಿಮೆ ಮಾಡಿಸಿ ಗೌತಮನ ವಕೀಲರಿಗೆ ಕಳಸರಿ ಕೊಡಿಸ್ತಾರೆ. ಗೌತಮ್ ಶ್ರೀಧರ ವಕೀಲರ ಮಗ 54 ಲಕ್ಷಕ್ಕೆ ಕಳಸರಿ ಅವ್ರು ಕೊಡಿಸ್ತಾರೆ. 62ಕ್ಕೆ ಆಗಿದ್ದನ್ನ ತಿರುಚಿ ತಮ್ಮ ಅಧಿಕಾರ ಬಳಸಿ.
ಮತದಲ್ಲಿ ಯಾರು ಜಾಸ್ತಿ ತಗೊಂತಾರೆ ಅವರೇ ನಮ್ಮ ಶಾಸಕರು. ಹಿಂದಿನ ಅವಧಿಯಲ್ಲಿ BJP ಅವರು ಜಾಸ್ತಿ ಮತ ತಗೊಂಡು ಹಾಲಪ್ಪ ಶಾಸಕರಾಗಿದ್ದರು. ಈಗ ಗೋಪಾಲಕೃಷ್ಣ ಅವರು ತಗೊಂಡು ಗೋಪಾಲಕೃಷ್ಣ ಶಾಸಕರಾಗಿದ್ದಾರೆ. ಅಭಿವೃದ್ಧಿ ಕೆಲಸದ ಬಗ್ಗೆ ಅವರಿದ್ದಾಗ ಅವ್ರು ಮಾಡಿದರೆ, ಇವರಿದ್ದಾಗ ಇವ್ರು ಮಾಡಲೇಬೇಕು. ಅದು ಕರ್ತವ್ಯ ಮತ್ತು ಒಬ್ಬ ಶಾಸಕನ ಪ್ರಾಮಾಣಿಕತೆ. ನಮ್ಮ ಗೋಪಾಲಕೃಷ್ಣ ಅವ್ರು ಗೆದ್ದ ಮೇಲೆ ಮಾರಿ ಜಾತ್ರೆ ಇವಾಗ ಬಂದಿದೆ. ಈ ಮಾರಿ ಜಾತ್ರೆ ಸಂದರ್ಭ ನೀವು ಅದು ನೋಡ್ಬೋದು. ಕಳೆದ 3 ತಿಂಗಳಿಂದ ಸುಮಾರು ಹತ್ತಾರು ಸಭೆಗಳನ್ನು ಅಧಿಕಾರಿಗಳ ಜೊತೆಗೆ, ಜಾತ್ರಾ ಸಮಿತಿ ಜೊತೆಗೆ ಮತ್ತು ಸಾರ್ವಜನಿಕವಾಗಿ ನಮ್ಮ ಶಾಸಕರು ಮಾಡಿದ್ದಾರೆ. ಆ ಪ್ರಕಾರ ಇವತ್ತೇನು ಮಾರಿ ಜಾತ್ರೆಗೆ ಹೋಗುವಂಥ ಎಲ್ಲ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದು BJP ತಡ್ಕೊಳಕ್ಕಾಗ್ತಾ ಇಲ್ಲ. ಮತ್ತು ಕಳೆದ 1.5 ವರ್ಷದಿಂದ ಎಲ್ಲ ನಮ್ಮ ಔಟರ್ ಸ್ಕರ್ಟು ಎಲ್ಲಿ ಜೋಗ ರಸ್ತೆ ಇರ್ಬೋದು, ಸೊರಬ ರಸ್ತೆ ಇರ್ಬೋದು, ಕೆಲ್ದಿ ರಸ್ತೆ ಇರ್ಬೋದು, ಹೊಸನಗರ ರಸ್ತೆ ಇರ್ಬೋದು, ಅಥವಾ ಸಾಯಿ ಗಾರ್ಮೆಂಟ್ ಪಕ್ಕದ ಬೈಪಾಸ್ ರಸ್ತೆ ಇರ್ಬೋದು, ಅಲ್ಲೂ ಸಹ ಡಿವೈಡರ್ ಹಾಕಿ ರಸ್ತೆನ ಅಭಿವೃದ್ಧಿಪಡಿಸಿ ಮಧ್ಯದಲ್ಲಿ ಲೈಟ್ ಹಾಕ್ತಾ ಇದ್ದಾರೆ. ಇದು ಒಂದು ಅಭಿವೃದ್ಧಿ ಮಾಡುವಂಥ ಒಬ್ಬ ಶಾಸಕನ ಚಿಂತನೆ.